Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಸ್ ಇವತ್ತು ಗೌರಿ ಹಬ್ಬಕ್ಕೆ ರೆಡಿ ಆಗಿಬಿಟ್ಟಿದ್ದೀನಿ. ನನಗೆ ತುಂಬ ಆಸೆ ಇತ್ತು ಆ ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಸ್ಯಾರಿನ ತೊಗೋಬೇಕು ಅಂತ. ಆ್ಯಕ್ಚುಲಿ ತಗೊಳಕ್ಕೆ ಹೋಗಿ ತೊಗೊಂಡಿರಲಿಲ್ಲ. ಇದು ನನಗೆ ಪ್ರಮೋಷನ್ಗೆ ಬಂದಿರೋ ಸ್ಯಾರಿ. ಅವರು ನಿಮ್ಗೆ ಇಷ್ಟ ಆಗಿರೋದನ್ನೇ ಪ್ರೆಗ್ನೆನ್ಸಿ ಟೈಮಲ್ಲಿ ಇದನ್ನು ಕೊಟ್ಟಿದ್ದೀನಿ, ನನಗಂತೂ ತುಂಬ ಖುಷಿ ಆಯಿತು ಅಂತ ಹೇಳ್ತಿದ್ರು. ಸೊ ಯಾವ ಪೇಜು ಏನು ಎತ್ತ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಅದನ್ನು ಶೂಟ್ ಮಾಡಬೇಕು. ಆ್ಯಂಡ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ಗೈಸ್. ಫುಲ್ ಸಾಫ್ಟು ಹೆಂಗೆ ಕೂತಿದೆ ನೋಡಿ, ನನಗೆ ತುಂಬ ಇಷ್ಟ ಆಯಿತು ನನಗಂತೂ. ಆ್ಯಂಡ್ ನಮ್ಮ ಮಮ್ಮಿ ಡ್ರಾಪಿಂಗ್ ಮಾಡಿಕೊಟ್ಟಿರೋದು ಸ್ಯಾರಿನ. ಪ್ರಮೋದ್ ಅವ್ರು ಏನೇ ಇವತ್ತು ಇಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ಯಾ ಅಂತ ಅಂತಿದ್ರು. ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇವಾಗ ನಾನು ಬಾಗಿಣ ತೊಗೊಳಕ್ಕೆ ಅಂದ್ಬಿಟ್ಟು ಇವತ್ತು ಸೀರೆ ಉಟ್ಕೊಂಡಿದ್ದೀನಿ. ಪ್ರಮೋದ್ ಅವ್ರು ತೊಗೊಟ್ಟಿರೋದು ನಾಳೆ ಹಾಕೋತೀವಿ, ಯಾಕಂದರೆ ಅವ್ರಿಗೆ ನಾಳೆ ಅಲ್ವಾ ಹಬ್ಬ. ಸೊ ಅದಕ್ಕೋಸ್ಕರ ಇದು ಹೊಸದೇ ಇತ್ತಲ್ಲ, ಇವತ್ತು ಇದನ್ನೇ ಹಾಕೊಳ್ಳೋಣ. ನಾಳೆ ಇವ್ರ ಮ್ಯಾಚಿಂಗಿಗೆ ಆ ಲೆಹೆಂಗ ಹಾಕೊಳ್ಳೋಣ. ಲೆಹೆಂಗ ಅಲ್ಲ ಅದು, ಕ್ರಾಪ್ ಟಾಪ್ ಏನೋ ಅನ್ಸುತ್ತೆ, ಕ್ರಾಪ್ ಟಾಪ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
Crop top.
ಸೊ ನೋಡೋಣ, ಇವಾಗ ಊರಿಗೆ ಹೋಗಬೇಕು. ಊರಿಂದ ಆಲ್ರೆಡಿ ಕಾಲ್ ಮಾಡ್ತಾ ಇದ್ದಾರೆ. ಸೊ ಎಷ್ಟು ಗಂಟೆಗೆ ಬರ್ತೀರಾ, ಯಾವಾಗ ಬರ್ತೀರಾ ಅಂತ. ಎಸ್ ಗೈಸ್, ಹೊರಡೋಣ. ಹಬ್ಬ ಯಾವ ರೀತಿ ಮಾಡಿದ್ರಿ, ಚೆನ್ನಾಗಾಯ್ತಾ ಏನು ಅಂತ ನನಗೂ ಕಮೆಂಟಲ್ಲಿ ತಿಳಿಸಿ. ಏನು ಸ್ಪೆಷಲ್ಲು ನಿಮ್ಮ ಮನೆ ಅಂತ. ಸೊ ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ನಮಗೆ ಈ ಥರ ಏನು ಬಾಗಿಣ ಕೊಡೋದು, ಹಣ್ಣು, ಎಲ್ಲ ಥರ ಹಣ್ಣು, ರವಕೆ, ಬಳೆ, ಹೂವು, ಆಮೇಲೆ ಸೀರೆ ಕೊಡೋರು ಸೀರೆ ಕೊಡ್ತಾರೆ. ಅಂದರೆ ನಾನು ತೊಗೊಬಿಟ್ಟಿರ್ತೀನಲ್ಲ ಅಂದ್ಬಿಟ್ಟು ನನಗೆ ಪ್ರತಿ ವರ್ಷ ದುಡ್ಡೆಲ್ಲ ಕಿತ್ಕೊಬಿಟ್ಟವನೆ ಅಪ್ಪು ನೋಡಿ, ಕಿತ್ಕೊಬಿಟ್ಟವನೆ ನೋಡಿ ಗೈಸ್, ನನಗೆ ಕೊಟ್ಟಿದ್ದು. ಇನ್ನೊಂದು ಪಾಪ ಆಗ್ಬಿಟ್ರೆ ಮುಗೀತು ಅಂತವು ಕತೆ ಮುಗೀತು. ಏನು ಊಟಕ್ಕಿಲ್ಲ ಹಂಗಂತಿದ್ದಾಗ ಮೂಗೊಳಿ ಕೈ ಇಡ್ತಾವನೆ. ಹಾಂ ಅಪ್ಪು ಏನೋ ಅಂದಲ್ಲ, ಆಮೇಲೆ ಇನ್ನೊಂದೇನಂದ
Hi, come here, sit back.
ಅಂದ. ನೀನು ನಿಂತ್ಕೊಪ್ಪ, ನೀನು ನಿಂತ್ಕೋ, ನಿಂತ್ಕೋ ನೀನು.
ಆಯ್ತಾ? ಬಾಯ್ ಮಾಡ್ದ ಅಪ್ಪು.
ಎಸ್, ಹೊರಡ್ತಾ ಇದ್ದೀವಿ. ನಮ್ಮ ಡ್ಯಾಡಿ ಬರಲಿಲ್ಲ, because ನಮ್ಮದು ಮೋಟ್ರು ಏನೋ ಆನ್ ಆಗ್ತಿಲ್ಲ. ನೀರು ಗದ್ದೆಗೆ ನೀರು ಹಾಯಿಸ್ಬೇಕಲ್ಲ, ಅದಕ್ಕೆ ಮೋಟ್ರು ರೆಡಿ ಮಾಡೋರು ಬಂದಿದ್ದಾರೆ. ಅವರು ರೆಡಿ ಮಾಡಿಸ್ತಾ ಇದ್ದಾರೆ. ಅಪ್ಪು ಅಳ್ತಾ ಇದ್ದ, ಅಯ್ಯ ನೀನು ಬಾ ನೀನು ಬಾ ನಮ್ಮ ಜೊತೆ ಅಂದ್ಕೊಂಡು ಅಳ್ಕೊಂಡು ನಮ್ಮ ಡ್ಯಾಡಿಗೆ ಹೊಡ್ಕೊಂಡು ಅಷ್ಟೊಂದು ಗೋಗರ್ದ. ನಮ್ಮ ಡ್ಯಾಡಿ ಇಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂದರು. ಅದಕ್ಕೆ ನಾವೇ ಹೋಗ್ತಾ ಇದ್ದೀವಿ.
ಆಯ್ತಾ?
ಹಾಂ ಚೆನ್ನಾಗಿ ಕಾಣ್ತಾ ಇದ್ದೀನಿ. ಹೊಂಟೋದ ಮನೆಗೆ ಅಂತ ಓಡು. ಎಲ್ಲ ಹೊರ ಊರ ಕಡಿತ. ಸೋನು ಬಾ. ಪ್ರಮೋದ್ ಮಾಮ ನಿನ್ನ ಯಾಕೆ ಇಷ್ಟೊಂದು ಸಣ್ಣ ಕಾಣ್ತಾನಲ್ಲ ಅಂತ ಕೇಳು. ಯಾಕೆ ಮಾಮನು? ನಾವು ಬೆಳಗ್ಗೆನೇ ಅಜ್ಜಿ ಮನೆಗೆ ಬಂದ್ವಿ. ಪುಳಿಯೋಗರೆ ಮಾಡಿದ್ಲು ನಮ್ಮ ಅಕ್ಕನೂ ಪುಳಿಯೋಗರೆ, ಈ ಕಡೆ ನಮ್ಮ ಆಂಟಿನೂ ಪುಳಿಯೋಗರೆ ಮಾಡಿದರು. ಸೊ ಎರಡು ಮನೆಯದು ಆಫ್ ಆಫ್ ಶೇರ್ ಮಾಡಿ ಟಿಫನ್ನ ಮಾಡಿದ್ವಿ. ಇವಾಗೆಲ್ಲ ಮಧ್ಯಾಹ್ನ ಅಡುಗೆಗೆ ಅಂತ ರೆಡಿ ಮಾಡ್ಕೋತಾ ಇದ್ದಾರೆ. ದೇವರು ಮೆರವಣಿಗೆ ಬರೋಷ್ಟರಲ್ಲಿ, ನಮ್ಮನೆ ಮುಂದೆ ಬರೋಷ್ಟರಲ್ಲಿ ಎಡೆ ಇಕ್ಕಿ ಒಂದಷ್ಟು ಜನ ಮುತ್ತೈದೆಯರಿಗೆ ಕುಂಕುಮ ಕೊಡೋದು ಪದ್ಧತಿ ಇದೆ ಇಲ್ಲಿ. ಮತ್ತು ನಮ್ಮ ಅಜ್ಜಿಗೆ ಮುತ್ತೈದೆ ಪೂಜೆನೂ ಕೂಡ ಎಡೆ ಇದೇ ದಿನ ಎಡೆ ಇಕ್ಕಬೇಕು. ಸೊ ಇಲ್ಲಿ ನಮ್ಮ ಆಂಟಿ ಹೋಳಿಗೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಹೋಳಿಗೆಗೆ ರೆಡಿ ಮಾಡ್ಕೋತೀನಿ ಅಂದ್ಕೊಂಡು ನಮ್ಮ ಜೊತೆ ಮಾತಾಡಿಕೊಂಡು ಆ ಹಿಟ್ಟನ್ನೇ ಪಾಯಸ ಮಾಡಾಕ್ಬಿಟ್ಟಿದ್ರು. ಆಮೇಲೆ ಅದನ್ನೇನೋ ರೆಡಿ ಮಾಡ್ತೀನಿ ಅಂದ್ಕೊಂಡು ಮತ್ತೆ ಕಾಯೆಲ್ಲ ತುರಿತಾಯಿದ್ರು. ನಮ್ಮ ಮಮ್ಮಿ ಅದೇನೋ ಅದಕ್ಕೆ ಬಾಗಿನ ಕೊಡೋಕ್ಕೆ ಗೌರಿಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಅಲ್ಲಿ ಅವ್ರು ಅಲ್ಲಿ ಹೋಗಿ ಮಾಡ್ತಾಯಿದ್ರು, ಇಲ್ಲೂ ಬಂದು ಮಾಡ್ತಾಯಿದ್ರು. ಸೊ ಆಮೇಲೆ ನಮ್ಮ ಮಮ್ಮಿಗೆ ನೀವು ಒಂದು ಕಡೆ ಮಾಡಿ, ನಾವು ಒಂದು ಕಡೆ ಹೆಲ್ಪ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿ ಅಲ್ಲಿ ಹೋದರು. ನಾನು ಪ್ರಮೋದು ಈ ಕಡೆ ಮನೆಗೆ ಬಂದ್ವಿ. ಚೆನ್ನಾಗಂತಲ್ಲ?
ಎಲ್ಲರೂ ಬಳೆ ಹಾಕೊಳ್ಳಿ ಬಳೆ ಹಾಕೊಳ್ಳಿ ಅಂತ ಕಮೆಂಟ್ ಹಾಕ್ತಿದ್ರಲ್ಲ, ಬಳೆ ಹಾಕೊಂಡು
ಹಾಕೋತೀನಿ. ಯಾವಾಗ ಎಲ್ಲಿ ಹೆಂಗಿರಬೇಕು ಸೊ ಹಾಗೆ ನಾನು ರೆಡಿ ಆಗ್ತೀನಲ್ಲ ಚಿನ್ನಿ, ಸಿಚುವೇಶನ್ ತಕ್ಕಂಗೆ ರೆಡಿ ಆಗ್ತೀನಿ. ಇವಾಗ ನಮ್ಮ ಮಮ್ಮಿ ಕೊಡ್ಸಿರೋ ಬಳೆ ಇದು, ಇದು ನಮ್ಮ ಗಜಿ ಮಾಮ ಕೊಡ್ಸಿರೋ ಬಳೆ. ಹಾಕೋಬೇಕು, ಅವ್ರು ಪ್ರೀತಿಯಿಂದ ಕೊಡ್ಸಿದಾರಲ್ವ, ಸೊ ಹಾಕ್ಕೊಂಡಿದ್ದೀನಿ. ನಾನು ಅದರಲ್ಲೆಲ್ಲ ಇದು ಮಾಡಲ್ಲ, ಅಯ್ಯೋ ಓವರಾಗಿ ಕಾಣುತ್ತೆ ಆಮೇಲೆ ಹೂವು ಕುಂಕುಮ ಎಲ್ಲ ಹಾಕೋತೀನಿ. ಪ್ರಮೋದ್ ನಾನು ಸೇರಿಕೊಂಡು ಎಲ್ಲ ಫ್ರೂಟ್ಸ್ನು ಕಟ್ ಮಾಡಿ ಇಟ್ವಿ. ಆಂಟಿ ಹೊಸಿ ದಪ್ಪ ದಪ್ಪಗೆ ಕಟ್ ಮಾಡಿ ಅಂತ ಅಂತಿದ್ರು. ಎಲ್ಲನೂ ಕಟ್ ಮಾಡಿಬಿಟ್ಟಿದ್ದೀರಲ್ಲ, ರಾಧಕ್ಕೆ ಬಾಗಿನ ಕೊಡೋಕ್ಕೆ ಫ್ರೂಟೇ ಇಟ್ಟಿಲ್ವಲ್ಲ ಅಂದ್ಕೊಂಡು ನಮಗೆ ಹೇಳ್ತಾಯಿದ್ರು. ಸೊ ಅದಾದಮೇಲೆ ಇವಾಗ ನಮ್ಮ ಅಜ್ಜಿಗೆ ಮುತ್ತೈದೆ ಪೂಜೆಗೆ ಅಂದ್ಬಿಟ್ಟು ಇವಾಗ ಎಡೆಗೆ ನಮ್ಮ ಮಮ್ಮಿನೇ ರೆಡಿ ಮಾಡೋದು ಪ್ರತಿ ವರ್ಷವೂ. ಹಾಗೆ ಈ ವರ್ಷವೂ ನಮ್ಮ ಮಮ್ಮಿನೇ ರೆಡಿ ಮಾಡಿದರು. ಈ ಥರ ಎಡೆ ಇಕ್ತಾರೆ, ನೀಟಾಗಿ ಇಡ್ತಾರೆ ನೋಡಿ. ಒಂದೊಂದೂ ಅಷ್ಟೇ ಕ್ಲೀನಾಗಿ ಜೋಡಿಸ್ಬೇಕು. ನಮ್ಮ ಮಮ್ಮಿಗೆ ಹಂಗಂಗೆ ಹಾಕ್ಬಿಟ್ರೆ ಇಷ್ಟ ಆಗಲ್ಲ, ಹಾಗೆ ನೀಟಾಗಿ ಜೋಡಿಸಿದ್ದಾರೆ. ಇವರೇ ನಮ್ಮ ಅಜ್ಜಿ, ತುಂಬ ಸಲ ತೋರಿಸಿದ್ದೀನಿ. 2005ಲ್ಲೇ ತೀರೋಗಿದ್ದು. ನಾನು ಅವಾಗ ಒಂದು ಸ್ವಲ್ಪ ದೊಡ್ಡವಳಿದ್ದೆ, 1ನೇ ಕ್ಲಾಸು 2ನೇ ಕ್ಲಾಸ್ ಏನೋ ಇದ್ದೆ, ಆವಾಗಲೇ ತೀರೋದ್ರು ನಮ್ಮ ಅಜ್ಜಿ. ಇವಾಗ ನಮ್ಮ ಮಾಮ ಪೂಜೆ ಮಾಡ್ತಾಯಿದ್ರೆ ಒಬ್ಬೊಬ್ಬರು ಒಬ್ಬೊಬ್ರು ಇವಾಗ ಪೂಜೆ ಮಾಡಿ ಹೊರಗಡೆ ಹೋಗಿ ಅರಿಶಿನ ಕುಂಕುಮಕ್ಕೆ ಜನ ಎಲ್ಲ ಕರೆದು ನಾವು ಹೋಗಿ ಕುಂಕುಮ ತಗೊಂಡು ಬರಬೇಕು. ಯಶು ಬಂದು ದೊಡ್ಡಮ್ಮ ಅವ್ರ ಊರಲ್ಲಿ ಇರೋದು ಇವಾಗ, ಸೋನು ಮಾತ್ರ ಬುಗುನ್ಗೆರೆನಲ್ಲಿರೋದು. ಯಶುನ ನಮ್ಮ ಮಾಮ ಗಜಿ ಮಾಮ ದೊಡ್ಡಮ್ಮ ಬಂದಿರಲಿಲ್ಲ ಅಂದ್ಬಿಟ್ಟು ಅವ್ರು ಬರಲಿಲ್ಲ ಅಂದರೆ ಅಲ್ಲಿಗೆ ತೊಗೊಂಡೋಗಿ ಬಾಗಿಣನ ಕೊಡ್ತಾರೆ. ಅದಕ್ಕೆ ಅಲ್ಲೇ ತೊಗೊಂಡೋಗಿ ಸೀರೆ ಬಾಗಿಣ ದುಡ್ಡು ಎಲ್ಲ ಇಟ್ಟು ಕೊಟ್ಬಿಟ್ಟು ಬಂದಿದ್ದರು. ಸೇಮ್ ಅವ್ರಿಗೆ ಹೆಂಗೆ ಮಾಡ್ತಾರೆ ನಮ್ಮ ಮಮ್ಮಿಗೂ ಅದೇ ರೀತಿ ಬಾಗಿಣನ ಕೊಡ್ತಾರೆ. ಅದು ಮುಂದೆ ತೋರಿಸ್ತೀನಿ ಯಾವ ರೀತಿ ಇಟ್ಬಿಟ್ಟೆಲ್ಲ ಕೊಡ್ತಾರೆ ಅಂತ. ನಮ್ಮ ಮಮ್ಮಿ ಕಂಕಣ ಕಟ್ತಾ ಇದ್ದಾರೆ. ಪ್ರತಿ ಹಬ್ಬಕ್ಕೂ ನಾವು ಕಂಕಣ ಜಾಸ್ತಿ ಕಟ್ಕೋತೀವಿ ಮನೆಯಲ್ಲಿ. ಎಲ್ಲರೂ ನನಗೆ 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 ಅಂದ್ಕೊಂಡು ಫುಲ್ ಇಡೀ ಮನೆ ಜನ ಎಲ್ಲ ನಾವು ಒಂದು ಕಡೆಯಿಂದ ಕಂಕಣನ ಕಟ್ಕೋತಾ ಇದ್ದೀವಿ. ಪ್ರಮೋದ್ ಅವ್ರಿಗೂ ನಾನೇ ಕಟ್ತಾ ಇದ್ದೆ. ಇವಾಗ ನಾನು ಪೂಜೆ ಮಾಡ್ತಾ ಇದ್ದೀನಿ. ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಮಾಡ್ಕೊಂಡು ಮಾಡ್ಕೊಂಡು ಹಂಗೇನೆ ಪ್ರಮೋದ್ ಅವ್ರ ಪಾಪ ನಿಂತ್ಕೊಂಡು ಎಲ್ಲರದು ವೀಡಿಯೋ ಮಾಡ್ತಾಯಿದ್ರು. ನನಗೆ ಕುಂಕುಮ ತಗೊಳ್ಳೋಣ ಅಂತ ಹೋದರೆ ಎಟಕ್ಸ್ತಾನೇ ಇರಲಿಲ್ಲ. ಫುಲ್ ಕಂಜೆಸ್ಟೆಡ್ ಅಲ್ವಾ, ಫುಲ್ ದೊಡ್ಡ ಮನೆ ಇತ್ತು ಗೈಸ್ ಇದು ಮುಂಚೆ. ಇವಾಗ ಅದರಲ್ಲಿ ಮೂರು ಭಾಗ ಆಗಿರೋದ್ರಿಂದ ಈ ಥರ ಆಗಿರೋದು ಅಷ್ಟೇ. ತುಂಬ ದೊಡ್ಡ ಮನೆ ಇತ್ತು ಇದು. ಅವಾಗ ಮಲ್ಕೊಳ್ಳೋಕ್ಕೆ ಸೋಫಾಗಳು ಮಂಚಗಳು ಎಲ್ಲ ತುಂಬ ಇಟ್ಟಿದ್ವಿ. ಆಮೇಲೆ ಆಗಿನ ಕಾಲದಲ್ಲೇ ಆ ಬಚ್ಚಲು ಮನೆಗೆ ಟೈಲ್ಸ್ ಎಲ್ಲ ಹಾಕ್ಸ್ಕೊಬಿಟ್ಟಿದ್ರು ಇವ್ರ ಮನೇಲಿ. ಆ್ಯಂಡ್ ಇವ್ರ ಮನೇಲಿ ಫಸ್ಟು TV ತಂದಿದ್ದು. TV ನೋಡೋಕ್ಕೆ ಇಡೀ ಬೀದಿ ಜನ ಎಲ್ಲ ನಮ್ಮ ಮನೆಗೆ ಬರ್ತಾಯಿದ್ರು. ಅದೆಲ್ಲ ನೆನ್ಸ್ಕೊತಾ ಇರ್ತೀನಿ ಇವಾಗ. ಎಷ್ಟು ಚೆನ್ನಾಗಿತ್ತಲ್ವ ನಮ್ಮ ಮನೆ, ಎಲ್ಲರೂ ನಮ್ಮ ಮನೆಗೆ TV ಹಾಕಿ TV ಹಾಕಿ ಅಂತ ಬರೋರು ಅಂತ. ಇವಾಗ ನಾನು ನಮ್ಮ ಅಕ್ಕ ಕುಂಕುಮ ಕರೆಯೋಣ ಅಂತ ಹೋಗ್ತಾ ಇದ್ವಿ. ನಾವು ಅಲ್ಲೇನೋ ನೋಡಿಕೊಂಡು ನಕ್ಕೊಂಡು ಬರ್ತಾಯಿದ್ವಿ. ಪ್ರತಿಯೊಬ್ಬರ ಮನೆಗೂ ಅವಳ ಜೊತೆ ನಾನು ಒಂಥರ ಬಾಡಿ ಗಾರ್ಡ ನೀನು ಅಂದ್ಕೊಂಡು ಕೇಳ್ತಾಯಿದ್ರು. ಅವಳು ಯಾವಾಗ ಹೋದರೂ ಒಬ್ಬಳೇ ಹೋಗಲ್ಲ, ನನ್ನ ಜೊತೇಲಿ ಕರೀತಾಳೆ. ಫ್ರೆಂಡ್ಸ್ಗಳು ಗೈಸ್ ಇವರಿಬ್ಬರು ನೋಡಿ, ಸೀರೆ ಫ್ರೆಂಡ್ಸ್ಗಳು. ನಾನು ಇವ್ರ ತಂಗಿ ಫ್ರೆಂಡು, ಇವರಿಬ್ಬರು ಫ್ರೆಂಡ್.
ತಡಿ, ಎದ್ದೊಳ್ಳಿ, ಎದ್ದು ಊಟ ಮಾಡೆ ಒಂಚೂರು.
ಇವಾಗ ನಮ್ಮ ಮಮ್ಮಿಗೆ ಗೌರಿ ಬರೋಕ್ಕೂ ಮುಂಚೆನೇ ಬಾಗಿಣ ಕೊಡಬೇಕು ಅಂದ್ಬಿಟ್ಟು ನಮ್ಮ ಆಂಟಿ ಮತ್ತು ನಮ್ಮ ಮಾಮ, ನಾನು ಅತ್ತೆ ಅನ್ನಲ್ಲ ಆಂಟಿ ಅಂತ ಕರೆಯೋದು. ನಯನಂಗೂ ಅಷ್ಟೇ, ಅವಳು ಅತ್ತೆ ಆಗಬೇಕು, ಒಂದು ಕಡೆಯಿಂದ ಅಕ್ಕ ಆಗಬೇಕು, ಅವಳನ್ನ ನಯನ ಅಂತೀನಿ. ನಮ್ಮ ಆಂಟಿ ಕುಂಕುಮ ಕೊಟ್ಟರು ಆ್ಯಂಡ್ ನಮ್ಮ ಮಾಮ ಬಾಗಿಣ ಕೊಟ್ಟರು. ಅದ್ರ ಮೇಲೆ ದುಡ್ಡು ಇಟ್ಬಿಟ್ಟು ಸೀರೆ ಕೊಟ್ಟು ಈ ಥರ ಫ್ರೂಟ್ ಇಟ್ಟು ಕೊಡ್ತಾರೆ. ಅದಾದಮೇಲೆ ನಾವು ಇಲ್ಲಿ ನಯನನ ಮನೆ ಕುಂಕುಮ ತೊಗೊಳಕ್ಕೆ ಅಂದ್ಬಿಟ್ಟು ಕೂರಿಸಿದ್ಲು. ಇದು ಅಷ್ಟೇ, ಗೌರಿ ಬರೋಕ್ಕೂ ಮುಂಚೆನೇ ಕೊಡಬೇಕು, ಅದು ಸಂಪ್ರದಾಯ, ಇಲ್ಲಿ ಬಂದಿರೋಂಥ ಸಂಪ್ರದಾಯ. ಗೌರಿ ಹೋದ್ಮೇಲೆ ಯಾರೂ ಬರಲ್ಲ. ಗೌರಿ ಹೋದ ತಕ್ಷಣ ನಾವೇನಿದ್ರು ಊಟ ಮಾಡಿಬಿಟ್ಟು ಆರಾಮಾಗಿ ನಮ್ದು ಏನು ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಂಡು ಒಬ್ಬಟ್ಟೆಲ್ಲ ತಟ್ಕೊಂಡು ನಾವು ಮನೆ ಜನಗಳು ಎಂಜಾಯ್ ಮಾಡ್ತೀವಿ ಅಷ್ಟೇ.
ಇಲ್ಲಿ ಕುಂಕುಮ ತಗೊಳ್ಳೋ ಪದ್ಧತಿಲಿ ಏನು ಅಂದರೆ, ಕುಂಕುಮ ತಗೊಂಡಾದಮೇಲೆ ಎಲ್ಲ ಥರ ಫ್ರೂಟ್ನು ನಾವು ಕಟ್ ಮಾಡಿಟ್ಟಿದ್ವಿ ಗೊತ್ತಾ, ನಮ್ಮ ಆಂಟಿ ಮನೇಲಿ ನಾವು ತೋರಿಸಿದ್ವಲ್ಲ. ಸೊ ಆ ಫ್ರೂಟ್ನೆಲ್ಲ ಒಂದೊಂದು ಇಟ್ಟು ಕೊಡಬೇಕು ಅವ್ರಿಗೆ ವೀಳ್ಯದೆಲೆ ಮೇಲೆ ಅಂತ. ಅದ್ರ ಜೊತೆಗೆ ಗ್ರೀನ್ ಬ್ಯಾಂಗಲ್ ಅಥವಾ ರೆಡ್ ಬ್ಯಾಂಗಲ್ ಇಟ್ಟು ಕೊಡಬೇಕು. ಅದ್ರ ಜೊತೆಗೆ ಕೋಸಂಬರಿ ಮಾಡಿರಬೇಕು. ಕೋಸಂಬರಿನೂ ಸಪ್ರೇಟ್ ಎಲ್ಲರ ಮನೇಲೂ, ಪ್ರತಿಯೊಬ್ಬರು ಮನೇಲೂ ಇದೇ ರೀತಿಯೇ ಮಾಡೋದು. ಇಲ್ಲಿ ಕೋಸಂಬರಿನೂ ಕೈಗೆ ಕೊಟ್ಟು ಕಳಿಸ್ತಾರೆ. ಅದಾದಮೇಲೆ ನಮ್ಮ ಮಮ್ಮಿ ಇದ್ರ ಜೊತೆಗೆ ಇನ್ನೂ ಒಂದು ಸಂಪ್ರದಾಯ ಇದೆ, ಅದು ಗಂಡೀರಿಗೆ ಮಾಡಬೇಕು ಅಂದ್ಬಿಟ್ಟು ಇವಾಗ ಮಾಡಿಸ್ತಾರೆ ನೋಡಿ. ಇವಾಗ ಪ್ರಮೋದ್ ಅವ್ರಿಗೆ ಅರಿಶಿನ ಕುಂಕುಮದ ಪ್ಲೇಟ ಕೊಡು ಅಂದರು. ನಮ್ಮ ಮಮ್ಮಿ ಅಲ್ಲಿ ನಿಂತ್ಕೊಂಡು ಹೇಳ್ಕೊಡ್ತಾ ಇದ್ದಾರೆ ಹಿಂಗೆ ಹಿಂಗೆ ಮಾಡಬೇಕು ಅಂತ. ಯಾಕಂದರೆ ಇದು ಅಷ್ಟೊಂದು ನಮ್ಗೆ ಗೊತ್ತಿಲ್ಲ, ಯಾಕಂದರೆ ಪ್ರಮೋದ್ ಅವ್ರ ಕಡೆನೂ ಈ ಥರ ಸಂಪ್ರದಾಯ ಎಲ್ಲ ಇಲ್ಲ. ನಾನು ಕೇಳ್ತಾ ಇದ್ದೀನಿ ನಿಮ್ಮ ಸಿಸ್ಟರ್ಸ್ಗೆಲ್ಲ ಬಾಗಿಣ ಕೊಡಬೇಕಲ್ವ ಅಂತ. ನಮ್ಮ ಕಡೆ ಆ ಥರ ಏನೂ ಸಂಪ್ರದಾಯ ಇಲ್ಲ, ನಾವು ಜಸ್ಟು ದುಡ್ಡು ಕೊಟ್ಬಿಡ್ತೀವಿ ಅಷ್ಟೇ ಅಂತ ಹೇಳ್ತಾಯಿದ್ರು. ನೋಡಿ ನಮ್ಮ ಮಾಮಂದಿರು ಹೆಂಗೆ ಕೊಡ್ತಾರೆ, ಅವ್ರು ಬರಲಿಲ್ಲ ಅಂದರೆ ಹಬ್ಬಕ್ಕೆ ಅಲ್ಲಿಗೆ ತೊಗೊಂಡೋಗಿ ಎಲ್ಲ ಕೊಡ್ತಾರೆ, ನೀವು ಹಿಂಗೆ ಕೊಡಬೇಕಲ್ವ ಅಂದ್ಕೊಂಡು ನಾನು ಪ್ರಮೋದ್ಗೆ ಹೇಳ್ತಾ ಇದ್ದೆ. ಬಟ್ ಅದೆಲ್ಲ ಒಂಥರ ಸಂಪ್ರದಾಯ ನಡ್ಸ್ಕೊಂಡು ಹೋಗ್ಬೇಕು, ಚಂದ ಅಲ್ವಾ. ಸೊ ಇದೆಲ್ಲ ಕುಂಕುಮ ಎಲ್ಲ ಇಕ್ಕಿಸ್ಕೊಂಡು ಕಾಲು ಸಣ್ಣ ಮಾಡ್ಕೋಬೇಕಂತೆ. ಬಟ್ ಈ ಟೈಮಲ್ಲಿ ಕಾಲು ಸಣ್ಣ ಮಾಡ್ಕೋಬಾರ್ದು ಅಂತ ಅಂತಾರೆ ನಮ್ಮ ಮಮ್ಮಿ. ಏನಿಲ್ಲ ಮಾಡು ಮಾಡು ಅಂತ ಅಂದರು. ಈ ಫ್ರೂಟ್ಸ್ ಎಲ್ಲನೂ ಕೊಟ್ಟೆ ನಾನು ಪ್ರಮೋದ್ಗೆ. ಇದನ್ನೆಲ್ಲ ಅವರೇ ಇಟ್ಕೊಂಡು ಕಂಪ್ಲೀಟಾಗಿ ತಿನ್ನಬೇಕಂತೆ, ಅದನ್ನು ಹೇಳಿ ನಾನು ಕಳಿಸ್ದೆ. ಇಷ್ಟೆಲ್ಲ ಸಂಪ್ರದಾಯ ನಾವು ಒಳಗಡೆ ಮುಗಿಸೋಷ್ಟ್ರಲ್ಲಿ ಗೌರಿನೂ ನಮ್ಮ ರೋಡ್ಗೆ ಬಂತು. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ಆ ಕಡೆ ಈ ಕಡೆ ರೋಡವರೆಲ್ಲ ಇಲ್ಲಿಗೆ ಬಂದ್ಬಿಡ್ತಾರೆ. ಕೆಲವೊಬ್ಬೊಬ್ಬರು ಲೇಟ್ ಆಗುತ್ತೆ, ನಾವು ಊಟ ಮಾಡಬೇಕು, ಟೈಮ್ ಆಗ್ತಿದೆ ಅನ್ನೋರು ಏನು ಮಾಡ್ತಾರೆ ಅಂದರೆ, ಕೆಲವೊಬ್ಬೊಬ್ಬರು ಮುಂದೆ ಇರೋರೆಲ್ಲ ನಮ್ಮ ಮನೆ ಜಾಗಕ್ಕೆ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾರೆ. ನಾನು ಆಂಟಿ ಮನೆಯದು ಪ್ಲೇಟೆಲ್ಲ ಇಟ್ಕೊಂಡಿದ್ದೆ. ಮಮ್ಮಿ ಆ ಕಡೆ ಇಟ್ಕೊಂಡಿರ್ತಾರೆ, ನಾನು ಈ ಕಡೆ ಇಟ್ಕೊಂಡಿರ್ತೀನಿ. ಪ್ರತಿ ವರ್ಷನೂ ಹಿಂಗೆ ಮಾಡ್ತೀವಿ. ಈ ಕಡೆ ಒಬ್ರು ಇರ್ತೀವಿ, ಆ ಕಡೆ ಒಬ್ರು ಇರ್ತೀವಿ. ಯಾಕಂದರೆ 4 ತಟ್ಟೆ ಇರುತ್ತೆ, 4 ತಟ್ಟೆನೂ ಎಲ್ಲರೂ ಇಟ್ಕೋಬೇಕಲ್ಲ, ಅದಕ್ಕೆ ಒಂದೊಂದು ತಟ್ಟೆ ಒಂದೊಂದು ತಟ್ಟೆ ಒಬ್ಬೊಬ್ಬರು ಇಟ್ಕೊಂಡಿರ್ತೀವಿ. ನನಗೆ ಆಂಟಿ ವೆಯ್ಟ್ ಆಗುತ್ತೆ, ತೆಂಗಿನಕಾಯಿ ಹಣ್ಣೆಲ್ಲ ಇರೋದು ನಿನ್ಗೆ ಇಟ್ಕೊಳ್ಳೋದು ಬೇಡ, ಫ್ರೂಟ್ಸು ವೆಯ್ಟ್ಲೆಸ್ ಇರುತ್ತೆ ಅಂದ್ಬಿಟ್ಟು ಫ್ರೂಟ್ನ ನನಗೆ ಇಟ್ಕೊಳ್ಳೋಕ್ಕೆ ಅಂತ ಕೊಟ್ಟಿದ್ದರು. ಗೌರಿ ಪ್ರತಿಯೊಬ್ಬರು ಮನೆ ಮುಂದೆನೂ ನಿಲ್ಲಿಸುತ್ತೆ. ಕೆಲವೊಬ್ಬೊಬ್ಬರು ಲೇಟ್ ಆಗ್ತಿದೆ ಅನ್ನೋ ಟೈಮಲ್ಲಿ ಜಾಸ್ತಿ ಎಲ್ಲರ ಮನೆ ಮುಂದೆನೂ ನಿಲ್ಲಿಸಲ್ಲ. ಪ್ರತಿ ವರ್ಷವೂ ನಮ್ಮ ಮನೆ ಮುಂದೆ ಅಂತೂ ಕಂಪಲ್ಸರಿ ಕರೆಕ್ಟಾಗಿ ಬಾಗಿಲು ನೇರಕ್ಕೇ ನಿಲ್ಲಿಸ್ತಾರೆ. ಈಗ ಎಲ್ಲರೂ ಎದುರುಗಡೆ ಮನೆ ಮತ್ತು ನಮ್ಮ ಮನೆಯವರೆಲ್ಲ ಈ ಥರ ಒಟ್ಟಿಗೆ ಸೇರಿ ಈ ಥರ ಪೂಜೆನ ಮಾಡ್ತೀವಿ. ಎಲ್ಲ ಥರ ಫ್ರೂಟ್ನೂ ಗೌರಿಗೆ ಹಾಕಿ, ಗೌರಿಗೆ ಬಳೆ ಕೊಟ್ಟು, ಗಂಧದ ಕಡ್ಡೀಲಿ ಪೂಜೆ ಮಾಡಿ, ಆರತಿ ಎಲ್ಲ ಬೆಳಗಿ ನೀಟಾಗಿ ಈ ರೀತಿ ಮಾಡ್ತೀವಿ. ನಿಮ್ಮೂರ ಸೈಡ್ ಯಾರಾದರೂ ಈ ಥರ ಮಾಡ್ತೀರಾ ಏನು ಎತ್ತ ಅಂದ್ಬಿಟ್ಟು ನನಗೂ ತಿಳಿಸಿ. ಬಟ್ ಇದನ್ನು ನಾನು ಚಿಕ್ಕದ್ರಿಂದನೂ ನೋಡ್ಕೊಂಬಂದಿದ್ದೀನಿ, ಇದಂತೂ ಮಿಸ್ಸೇ ಆಗಿಲ್ಲ. ಪ್ರತಿ ವರ್ಷವೂ ಅಷ್ಟೇ ಮಿಸ್ಸೇ ಆಗಿಲ್ಲ. ಈ ಥರ ಮೆರವಣಿಗೆ ಬಂದೇ ಬರುತ್ತೆ.
ಏನೋ ಒಂಥರ ಹಬ್ಬದ ಸಡಗರ ಜಾಸ್ತಿ ಇಲ್ಲಿ. ಗೌರಿ ಹಬ್ಬನೇ ಗ್ರ್ಯಾಂಡು. ಬೇರೆ ಕಡೆ ಎಲ್ಲ ಗಣೇಶ ಹಬ್ಬ ಗ್ರ್ಯಾಂಡು. ಗಣಪತಿ ಕೂರಿಸ್ತಾ ಇದೀವಿ ಅಂದರೆ ಫುಲ್ಲು ಆ ರೋಡೆಲ್ಲ ಮಿಣ್ಮಿಣ ಅಂತ ಮಿಂಚ್ತಾ ಇರುತ್ತೆ, ಆ ಥರ ಎಲ್ಲ. ಬಟ್ ಇಲ್ಲಿ ಗೌರಿ ಹಬ್ಬನೂ ತುಂಬ ಚೆನ್ನಾಗಿ ಮಾಡ್ತಾರೆ, ಗಣೇಶ ಹಬ್ಬನೂ ಚೆನ್ನಾಗಿ ಮಾಡ್ತಾರೆ. ಎರಡೂ ಈಕ್ವಲ್, ಎರಡರಲ್ಲೂ ಮೋಸ ಇಲ್ಲ. ಈಗ ನಾಳೆನೂ ಅಷ್ಟೇ, ನಾಳೆ ಗಣಪತಿ ಕೂರಿಸೋದ್ರಲ್ಲಿ ಈ ಗೌರಿ ಹೋದ ತಕ್ಷಣ ಗಂಡು ಮಕ್ಕಳು ಫುಲ್ಲು ಬ್ಯುಸಿಯಾಗಿ ಹೋಗಿರ್ತಾರೆ. ಈಗ ಪೂಜೆ ಮಾಡಿಕೊಂಡು ಒಳಗಡೆ ಬಂದ್ವಿ. ಗೌರಿ ಹೋದ್ಮೇಲೆ ನಮ್ಮ ಮಮ್ಮಿ ಇವಾಗ ರಾಖಿ ಕಟ್ತಾರೆ. ನಾನು ಹೇಳ್ತಾ ಇದ್ದೆ, ಮಮ್ಮ ಅದಕ್ಕೆ ಸೀರೆ ಕೊಟ್ಟಿದ್ದೀರಾ, ಈಗ ರಾಖಿ ಕಟ್ಟುವಾಗ ಆ ದುಡ್ಡನ್ನ ಇಲ್ಲಿ ಇಟ್ಕೊಡ್ಬೇಕಿತ್ತಲ್ವ ಅಂದ್ಕೊಂಡು. ನಮ್ಮ ಆಂಟಿನೂ ಹಂಗೆ ಅಂತಿದ್ರು, ಕರೆಕ್ಟ್ ಅಲ್ಲ ಹಂಗೆ ಮಾಡಬೇಕಿತ್ತು ಅಂದ್ಕೊಂಡು ಹೇಳ್ತಾಯಿದ್ರು. ನಮ್ಮ ಆಂಟಿ ಕುಂಕುಮಕ್ಕೆ ಅಂದ್ಬಿಟ್ಟು ಹೊರ್ಟೋಗಿದ್ರು. ಗೌರಿ ಹೋದ್ಮೇಲೆ ಹೋಗಿದ್ದಾರೆ ನೋಡಿ ನಮ್ಮ ಆಂಟಿ, ಮುಂಚೆನೇ ಹೋಗದೆ ಇವಾಗ ಹೋಗಿದ್ರು. ನಮ್ಮ ಮಾಮ ನಗ್ತಾಯಿದ್ರು, ನೋಡು ಏನೇನೋ ರೆಡಿ ಮಾಡ್ತಾವಳೆ ಅಂದ್ಕೊಂಡು. ಸೊ ಇಲ್ಲಿ ಮಾಮಂಗೆಲ್ಲ ಮಾಡಾದಮೇಲೆ ಫಸ್ಟು ದೊಡ್ಡ ಮಗ ಅಂದರೆ ದೊಡ್ಡ ತಮ್ಮಂಗೆ ಮಾಡಿ ಆಮೇಲೆ ಚಿಕ್ಕ ತಮ್ಮಂಗೆ ಕಟ್ತಾರೆ ಪ್ರತಿ ವರ್ಷವೂ. ಈ ಕಡೆ ಮನೇಲಿ ನಮ್ಮ ಮಮ್ಮಿ ಮಾಮಂಗೆ ಕಟ್ಟೋಕ್ಕೆ ಅಂದ್ಬಿಟ್ಟು ಬಂದರು. ನಮ್ಮ ಮಾಮ ಆಮೇಲೆ ಕಟ್ಸ್ಕೊತೀನಿ ಬಿಡು ಅಂತ ಅಂತಿದ್ರು. ಅಯ್ಯೋ ಆಮೇಲೆ ಇನ್ನೊಂದು ಸಲ ಏನು ಬಾ ಅಂದ್ಬಿಟ್ಟು ಕೂರಿಸಿ ಕಟ್ತಾ ಇದ್ದಾರೆ. ಮುಂಚೆನೇ ಬಂದಿದ್ರು ನಮ್ಮ ಮಮ್ಮಿ, ಅವತ್ತು ಕಟ್ಬೋದಿತ್ತು. ಬಟ್ ಏನೋ ಅವರು ಗೌರಿ ಹಬ್ಬದ ದಿನವೇ ಕಟ್ಟಬೇಕು ಕಟ್ಟಬೇಕು ಅಂತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ, ಅವತ್ತೇ ಕಟ್ತಾರೆ. ಈ ರೀತಿ ಆರತಿ ಬೆಳಗಿ ಅವರು ಅಲ್ಲಿ ಆಶೀರ್ವಾದ ಮಾಡಿ ರಾಖಿನ ಕಟ್ತಾರೆ. ನಾವು ಅಕ್ಕಿಲಿ ಅಕ್ಷತೆ ಮಾಡಿ ಕಟ್ಟಿಸ್ಕೊತೀವಿ. ಅದು ಅಣ್ಣ ಅಲ್ವಾ, ಇದು ತಮ್ಮ ಅಲ್ವಾ, ಸೊ ಅದರಿಂದ ಇದು ಉಲ್ಟಾ, ಇವ್ರಿಗೇನು ಆಶೀರ್ವಾದ ಏನಿಲ್ಲ, ಇವರೇ ಆಶೀರ್ವಾದ ಮಾಡಬೇಕಲ್ಲ, ಅದಕ್ಕೆ ಹೂವಲ್ಲಿ ಆಶೀರ್ವಾದ ಮಾಡಿ ದೃಷ್ಟಿ ತೆಗೆದು ಸ್ವೀಟ್ ತಿನ್ನಿಸಿ ಮುಗಿಸ್ತಾರೆ. ಇದೆಲ್ಲ ಆದಮೇಲೆ ಇನ್ನು ನಮ್ಮದು ಊಟ ತಿನ್ನೋದು ಅದು ಇದು ಅಷ್ಟೇ. ಫುಲ್ಲು ಹೊಟ್ಟೆ ಹಶ್ವಾಗೋಗಿತ್ತು. ನಾನಂತೂ ಇನ್ನು ಆಗ್ತಾನೇ ಇರಲಿಲ್ಲ ಕೂತ್ಕೊಳ್ಳೋಕ್ಕೆ. ಬೇಗ ಬೇಗ ನಂಗೆ ಊಟ ಮಾಡಿಬಿಟ್ಟು ನಾನು ಬಂದು ರೆಸ್ಟ್ ತೊಗೊಂಬಿಟ್ಟೆ. ಇಲ್ಲಾಂದರೆ ಖಂಡಿತವಾಗ್ಲೂ ಆಗ್ತಿರ್ಲಿಲ್ಲ. ಸೀರೆ ಎಲ್ಲ ನನಗೆ ಒಂಥರ ಟೈಟ್ ಆಗ್ತಿತ್ತು, ಬೇಬಿ ಮೂಮೆಂಟ್ ಆಗ್ತಿರ್ಲಿಲ್ಲ, ಆ ಥರ ಎಲ್ಲ ಫೀಲ್ ಆಗ್ತಿತ್ತು. ಸೊ ಈ ಊಟ ಮಾಡಿ ನಾನು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಹೊರಟ್ಬಿಟ್ಟೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.